ಗೌರಿ ಗಣೇಶ ಹಬ್ಬದ ಹಾರ್ದಿಕ.
ಹಂಗೆ ನಂಬ್ಕೊಂಡು 12 ಗಂಟೆಗೆ ಉಪವಾಸ ಮುರಿತೀನಿ ಅಂತ.
ಗಂಡ ಯೋಚನೆ ಮಾಡಿ ಮಾಡಿ ಸಣ್ಣ
ಹಂಗಾರೆ ಭಾಳ ಕೊಟ್ಬಿಡ್ಲತ್ತೀವಿ ನಿಂಗೆ.
ಇದ್ಕೊಂಡ್ರವ ಎಲ್ಲಿ ಬಿಟ್ಟಿದಿ, ಬರೀ ರೀಲ್ಸ್ ಮಾಡೋ.
ಪಾಪಿಗಳು ನೋಡಿ. Hi, welcome back to my YouTube channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಕಡೆ ಯಾವ ರೀತಿ ಗೌರಿ ಗಣೇಶ ಹಬ್ಬನ ಮಾಡ್ತಾರೆ ಅಂತ ಬನ್ನಿ ತೋರಿಸ್ತೀನಿ, ನೀವು ನೋಡೋಣ.
ಮಾರ್ನಿಂಗ್ ತಿಂಡಿಗೆ ಅಂತ ಬಿಸಿಬೇಳೆಭಾತ್ ಮಾಡಿದ್ರು. ಇವ್ರು ಮಾತ್ರ ತಿಂತಾ ಇದ್ದಾರೆ. ನಾವೆಲ್ಲರೂ ಉಪವಾಸ ಇದ್ದೀವಿ. ಉಪವಾಸ ಇರೋರು ಇರ್ತಾರೆ, ಇಲ್ಲ ಅಂದರೆ ತಿಂಡಿ ಮನೆಯವ್ರು ಮಾಡ್ತಾರೆ. ಅಮ್ಮ ಮತ್ತು ಅಜ್ಜಿ ಇಬ್ಬರು ಸೇರಿಕೊಂಡು ತಂಬಿಟ್ಟಿಗೆ ರೆಡಿ ಮಾಡ್ತಾ ಇದ್ದಾರೆ. ಅಕ್ಕಿನ ನೆನೆ ಹಾಕಿ ಅದನ್ನು ಸ್ವಲ್ಪ ತ್ಯಾವನ್ನೆಲ್ಲ ಒರೆಸಿ ಅದನ್ನ ಮಿಕ್ಸಿಲಿ ರುಬ್ಬಿ, ಮೊದಲೆಲ್ಲ ತಂಬಿಟ್ಟು ಮಾಡಬೇಕಾದ್ರೆ ನಾವು ಒಳ್ಕಲ್ಲಲ್ಲೇ ಮಾಡ್ತಾಯಿದ್ವಿ. ಇವಾಗ ಒಳ್ಕಲ್ಲಲ್ಲಿ ಮಾಡಲ್ಲ ಯಾರೂ, ಸಾಮಾನ್ಯವಾಗಿ ಎಲ್ಲ ಮಿಕ್ಸಿಲೇ ರುಬ್ತಾರೆ. ಹಾಗೆ ಬೆಲ್ಲ ಎಲ್ಲ ಪುಡಿ ಮಾಡ್ಕೋತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ನೀರು ಹಾಕ್ತೇನೆ ಅದನ್ನು ಪುಡಿ ಮಾಡಿಕೊಂಡು ಸ್ವಲ್ಪ ತರಿ ಇರೋದೆಲ್ಲ ಸೈಡ್ಗಿಟ್ಟು ಈ ರೀತಿ ಮಾಡ್ಕೋಬೇಕು. ಹಾಗೆ ತಂಬಿಟ್ಟಾಯಿತು ಅಂತ ಹೇಳಿ ಎಳ್ಳುಂಡೆ ಮಾಡ್ತಾಯಿದ್ದಾರೆ. ಎಳ್ಳುಂಡೆಗೂ ಕೂಡ ನೀರು ಹಾಕ್ಬಾರ್ದು, ನೀರು ಹಾಕ್ತೇನೆ ಸ್ವಲ್ಪ ಮಾಡ್ಕೋಬೇಕು. ಅವ್ರು ಮಾಡ್ತಾಯಿದ್ರು ಅಂತೇಳಿ ನಮ್ಮ ಅಮ್ಮಗೆ ಮತ್ತು ನಮ್ಮ ನೇಹಂಗೆ ಇಬ್ಬರಿಗೂ ಕಾಳಜಿನೇ ಇರಲಿಲ್ಲ. ಹಾಗೆ ನನಗೂ ಸಹ ತಗೋಬೇಕಿತ್ತು. ತರಕ್ಕೆ ಅಂತ ಬಂದಿದ್ವಿ ಭಾವ ನಾವು. ತಗೊಂಡು ಬಂದ ತಕ್ಷಣ ದಿವ್ಯಾ ಪಾಪುಗೆಲ್ಲ ರೆಡಿ ಮಾಡ್ತಾಯಿದ್ಲು.
ರೆಡಿ ಆಗಲ್ವಾ? ನೀ ರೆಡಿ ಆಗಲ್ವಾ? ನೀ ರೆಡಿ ಆಗೋದಿಲ್ಲ ನಿಂಗೆ ಬೇಡ, ನೀನು ರೆಡಿ ಆಗೋದಿಲ್ಲ, ನೀನು ಹಿಂಗೆ ಇದೆಯಾ, ಹಿಂಗೆ ಇರ್ತೀಯಾ?
ತಂಬಿಟ್ಟೆಲ್ಲ ಆಯಿತು. ಹಾಗಾಗಿ ಅಡುಗೆಗೆ ಅಂತ ರೆಡಿ ಮಾಡ್ಕೋತಾ ಇದ್ದಾರೆ. ನಾವೇನಾದರೂ ಜಾಸ್ತಿಗೆ ಏನಾದರೂ ಒಡೆಗೆ ನೆನೆ ಹಾಕಿದರೆ ಒಳ್ಕಲ್ಲಲ್ಲೇ ರುಬ್ಕೋತೀವಿ, ಸ್ವಲ್ಪ ಹಾಕಿದರೆ ಮಾತ್ರ ಜಾರಲ್ಲಿ ರುಬ್ಕೋತೀವಿ. ಇವಾಗ ಮನೇಲಿ ಏನೇನು ಮಾಡ್ತಾಯಿದ್ದಾರೆ ಸ್ಪೆಷಲ್ ಅಂತ ಅಂದರೆ ಅನ್ನ, ಬೇಳೆ ಸಾಂಬಾರು, ಹಾಗೆ ವಡೆ ಮತ್ತು ಪಾಯಸ ಇಷ್ಟು ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ನಾವು ಕೂಡ ರೆಡಿ ಆಗಿಬಿಡೋಣ ಅಂತೇಳಿ ರೆಡಿ ಆಗ್ತಾಯಿದ್ವಿ. ಚಿನ್ನಿ, ಭಾವ, ಪಾಪು ಮೂರು ಜನ ರೆಡಿ ಆಗಿದ್ದಾರೆ. ಇನ್ನು ದಿವ್ಯಾ, ನಾನು ಮತ್ತು ಅಕ್ಕ ಮೂರು ಜನ ಬಾಕಿ ಇದ್ದೀವಿ. ನನಗೆ ಯಾವಾಗಲೂ ದಿವ್ಯಾ ಬಂದ್ರೇ ನನಗೆ ಸ್ವಲ್ಪ ಸ್ಯಾರಿ ಆಗಿರ್ಬೋದು, ಇಲ್ಲ ಜಡೆ ಆಗಿರ್ಬೋದು, ಪ್ರತಿಯೊಂದು ಅವಳೇ ಮಾಡಿಕೊಡ್ತಾಳೆ. ಅಪ್ಪ ಬಸ್ ಸ್ಟಾಪ್ಗೇನೋ ಹೋಗಿದ್ರು. ಬರಬೇಕಾದ್ರೆ ಸ್ವಲ್ಪ ಎದುರುಗಡೆ ಒಂದು ಗಾಡಿ ಬಂದೇನೋ ಟಚ್ ಆಯ್ತಂತೆ. ಹಾಗಾಗಿ ಸ್ವಲ್ಪ ಗಾಯ ಆಗಿದೆ ಅಪ್ಪಂಗೆ. ಇವಾಗ ಏನಾಗಿದೆ ಅಂತ ಅಂದರೆ, ಒಂದು ಸೈಡು ರೋಡ್ ಮಾಡ್ತಾಯಿದ್ದಾರೆ, ಹಾಗಾಗಿ ಎರಡು ಸೈಡು ಒಂದೇ ಕಡೆ ಹೋಗ್ತಾ ಇದೆ. ಹಾಗಾಗಿ ಸ್ವಲ್ಪ ಒಂದು 3 ಡೇಸಿಂದ ಎಲ್ಲರಿಗೂ ಆಕ್ಸಿಡೆಂಟ್ ಆಗೋದು ಆ ರೀತಿ ಈ ರೀತಿ ಎಲ್ಲ ಆಗ್ತಿದೆ. ನಮ್ಮ ಪುಣ್ಯಕ್ಕೆ ಅಪ್ಪಂಗೆ ಏನೂ ಆಗಿಲ್ಲ, ಸೇಫ್ಟಿಯಾಗಿ ಮನೆಗೆ ಬಂದಿದ್ದಾರೆ. ಎಲ್ಲರೂ ಕೂಡ ರೆಡಿಯಾಗಿದ್ವಿ. ಆಲ್ರೆಡಿ ಟೈಮ್ ಬಂದು 3 ಗಂಟೆ ಏನೋ ಆಗಿದೆ. ಅಷ್ಟರಲ್ಲಿ ಪೂಜೆ ಸಾಮಾನೆಲ್ಲ ರೆಡಿ ಕೂಡ ಆಗಿತ್ತು. ನೋಡ್ತಾ ಇರ್ಬೋದು ನೀವು, ಹಾಲು, ಬೆಣ್ಣೆ ಮತ್ತು ಬಾಳೆಹಣ್ಣು, ಕಾಯಿ, ಪೂಜೆ ಐಟಮ್ ಏನೇನಿದೆ ಅದೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ಇದು ಬೆಳಿಗ್ಗೆಯಿಂದ 3 ಗಂಟೆ ತನಕ ನಾವೇನೂ ತಿಂದಿಲ್ಲ, ಹಾಗೆ ನೀರು ಕೂಡ ಕುಡ್ದಿಲ್ಲ.
ಅವರು ಗಂಡಸ್ರಂತೂ ಇರಲ್ಲ ಅಂತೇಳಿ ಅವ್ರಿಗೆ ಬೆಳಿಗ್ಗೆನೆ ನಾಷ್ಟ ಮಾಡಿ ಕೊಟ್ಬಿಟ್ಟಿದ್ವಿ. ನಾವಿನ್ನೂ ಒಪ್ಪತ್ತು ಬಿಡಬೇಕು, ಪೂಜೆ ಮಾಡ್ಕೊಂಡು ಬಂದು ಒಪ್ಪತ್ತು ಬಿಟ್ಟು ನಾವು ಊಟ ಮಾಡೋದು.
ಯಾಕೆ ದಿವ್ಯಾ ಇಷ್ಟೊಂದು ಬೇಜಾರಲ್ಲಿದ್ಯಾ?
ನಿನ್ ತಂಗಿ ನಂಬ್ಕೊಂಡು 12 ಗಂಟೆಗೆ ಉಪವಾಸ ಮುರಿತೀನಿ ಅಂತ 2 ಗಂಟೆ ಆದ್ರೂ ಮುರಿದಿಲ್ಲ ಇನ್ನು.
ಏನ್ ಗೊತ್ತಾ ಗಾಯ್ಸ್, ಉಪವಾಸ ಇರ್ತೀನಿ ಅಂದಮೇಲೆ ಎಲ್ರೂ ಮಧ್ಯಾಹ್ನ ತನಕ ಉಪವಾಸ ಇದ್ದೇನೆ, ಒಪ್ಪತ್ ಬಿಟ್ರೆ ಅದು
ಒಪ್ಪತ್ತು ಅಂತ ಹೇಳಿದ್ಮೇಲೆ ಒಪ್ಪತ್ತಿರ್ಬೇಕು.
ಬಿಟ್ಬಿಟ್ಟು ಬೆಳಗ್ಗೆ ಉಪವಾಸ ಇರ್ತೀನಿ ಅಂತ ಹೇಳಿ ಬೆಳಗ್ಗೆನೇ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ಬಿಟ್ಟು
ಫ್ರೆಂಡ್ಸ್ 12 ಗಂಟೆಗೆಲ್ಲ ಪೂಜೆ ಎಲ್ಲ ಆಗೋಗುತ್ತೆ, ಅಷ್ಟೊತ್ತಿಗೆ ಊಟ ಮಾಡ್ಬೋದು ಅಂತ ಹೇಳಿದ್ದು. ನೋಡಿದ್ರೆ 2 ಗಂಟೆ ಆಯ್ತು, ಇನ್ನೂ ಊಟ ಕೊಟ್ಟಿಲ್ಲ.
ಹಂಗ ಅನ್ಕೊಂಡ್ವಿ, ಬಟ್ ನಾವೆಲ್ಲ ರೆಡಿಯಾಗಿ ಹೋಗ್ಬೇಕಲ್ವಾ?
ಬೆಳಗ್ಗೆಯಿಂದ ನೀರು ಕುಡ್ದಿಲ್ಲ. ನೀರು ಕುಡಿದಂಗ ಉಪವಾಸ ಇಡ್ಸೋರೆ.
ಉಪವಾಸ ಅಂದ್ಮೇಲೆ ಅದೇ ತಾನೇ, ನೀರ್ನು ಕುಡಿಬಾರ್ದು ಏನು ಕುಡಿಬಾರ್ದು ತಾನೇ. ನಾನೇ ಇದ್ದೀನಿ ತಾನೇ.
ನಮ್ ಕೈಲಿ ಆಯ್ತಾ ಇಲ್ಲ ಫ್ರೆಂಡ್ಸ್, ತಲೆ ಸುತ್ತ ಬಿದ್ದೋಗಾಯ್ತೈತೆ.
ಯಾವಾಗ ನೋಡಿದ್ರು ನಮ್ಮ ಅತ್ತೆ ಮಕ್ಳ ಕೈಲಿ ಬಿಟ್ಟಿ ರೆಡಿ ಆಗ್ಬಿಡ್ತಾಳೆ, ಪೋಜ್ ಬೇರೆ ಕೊಡ್ತಾಳೆ.
ಏನ್ ಮಾಡೋದು ಫ್ರೆಂಡ್, ನಮ್ಮ ಅಕ್ಕನ ತರಾನೇ ಅಲ್ವಾ?
ಅಕ್ಕನ ತರ ಆದ್ರೆ ಅಕ್ಕ ಅಲ್ಲ.
ಬಿಟ್ಟಿ
ಹಂಗಾರೆ ಬಾಳ್ ಕೊಟ್ಬಿಡ್ಲಾ ದಿವ್ಯ ನಿಂಗೆ? ಇಬ್ರು
ನನಗ್ ಬೇಜಾರಿಲ್ಲ ಫ್ರೆಂಡ್, ಕೊಡ್ಲಿ ಬೇಕಾದ್ರೆ, ನನಗೇನ್ ಬೇಜಾರಿಲ್ಲ.
ಇಲ್ಲ, ನಂಗೂ ಬೇಡ.
ಏನು?
ಬೇಡ ಬ್ರೋ, ನೀನ್ ಬೇಡ ಬ್ರೋ.
ನಾವು ಹೋಗೋಷ್ಟರಲ್ಲೇ ತುಂಬ ಜನ ಮಾಡಿಕೊಂಡು ಹೊರಟಿದ್ರು. ಬೆಳಿಗ್ಗೆಯಿಂದನೇ ಮಾಡ್ತಾನೆ ಇರ್ತಾರೆ. ನಮ್ಮದು ಯಾವಾಗ್ಲೂ ಇದೇ ಟೈಮಿಂಗ್ಸ್ ಆಗುತ್ತೆ, ಒಂದು 3 ಗಂಟೆ ಆಗುತ್ತೆ. ಮನೇಲಿ ಬಂದು ಒಪ್ಪತ್ತು ಬಿಡೋಷ್ಟರಲ್ಲಿ 4 ಗಂಟೆ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ನಮ್ಮ ಎಲ್ಲರೂ ಇದ್ದೀವಿ. ಹಾಗೆ ಎಲ್ಲರೂ ಸ್ವಲ್ಪ ಜನ ಬಂದು ಹಾಲೆಲ್ಲ ಎರಿತಾ ಇದ್ದಾರೆ ಹುತ್ತಕ್ಕೆ. ನಾವು ಇವಾಗ ಬಂದು ಮಾಡ್ತಾಯಿದ್ದೀವಿ. ನೀವು ಅಂದ್ಕೊಂಡಿರ್ಬೋದು ತಪ್ಪಲೆಲಿ ನೀರು ತಂದಿವೆಯಲ್ಲ ಯಾಕೆ ಅಂತ. ಅದು ನೀರನ್ನ ಸುತ್ತ ಹಾಕಿ ಫಸ್ಟು, ಆಮೇಲೆ ತಂದಿರೋ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ತಂಬಿಟ್ಟೆಲ್ಲ ಕೆಳಗಡೆ ಬಾಳೆ ಎಲೆ ಮೇಲೆ ಇಟ್ಟು, ಹಾಗೆ ಕಾಯಿ ಎಲ್ಲ ಒಡೆದು ಬಾಳೆಹಣ್ಣೆಲ್ಲ ಮುರಿದು, ಹಾಗೆ ಉತ್ತು ಸಾಮಾನು ಅಂತ ಬರುತ್ತೆ, ಅದನ್ನು ಕೂಡ ತಂದಿರ್ತೀವಿ. ಅದನ್ನು ಅಲ್ಲಿಗೆ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಹಾಗೆ ನಾವು ತಂದಿರೋ ತಂಬಿಟ್ಟೆಲ್ಲ ಸ್ವಲ್ಪ ಸ್ವಲ್ಪ ಮುರಿದು ಹಾಕಿ, ಹಾಗೆ ನಾವು ಕೂಡ ಪೂಜೆ ಮಾಡಿದ್ವಿ. ಗಂಡ ಹೆಂಡ್ತಿರಿಬ್ಬರು ಸೇರಿಕೊಂಡು ಹಾಲು ಬೆಣ್ಣೆ ಬಿಟ್ಟು ಕಾಯಿ ಪೂಜೆ ಎಲ್ಲ ಗಂಧದ ಪೂಜೆ ಮಾಡಿದ್ವಿ. ಹಾಗೆ ಎಲ್ಲರೂ ಒಬ್ಬೊಬ್ಬರಾಗಿ ಅದೇ ರೀತಿ ಎಲ್ಲರೂ ಮಾಡಿದ್ರು. ದಿವ್ಯಾ, ಲೋಕಿ ಅಣ್ಣ, ಅಕ್ಕ, ಅಜ್ಜಿ, ನಮ್ಮ ಮಕ್ಕಳು ಮತ್ತು ಭಾವ ಎಲ್ಲರೂ ಕೂಡ ಒಬ್ಬರಾದ್ಮೇಲೆ ಒಬ್ಬರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಪೂಜೆ ಎಲ್ಲ ಮುಗೀತು. ಹಾಗೆ ಎಲ್ಲರೂ ಕೂಡ ಅದೇ ರೀತಿ ತಂಬಿಟ್ಟು ಮತ್ತು ಎಳ್ಳುಂಡೆ ಹಾಕಿರ್ತಾರೆ, ಅದನ್ನು ನಾವು ತೊಗೊಂಡು ತಿನ್ನಬೇಕು. ಇದನ್ನು ತಿಂದಮೇಲೆ ಇನ್ನೂ ಏನಾದರೂ ತಿನ್ಬೋದು, ಒಪ್ಪತ್ತು ಬಿಡೋ ತನಕ ಏನಾದರೂ ನೀರಾಗಿರ್ಬೋದು, ಟೀ ಏನಾದರೂ ತಿನ್ಬೋದು. ಅಲ್ಲಿಂದ ನಾವು ಪ್ರಸಾದ ತಗೊಂಡು ತಿಂದ್ವಿ. ತಿಂದ್ಕೊಂಡು ಇವಾಗ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಪೂಜೆ ಮುಗೀತು. ಹಾಗಾಗಿ ಇಲ್ಲೇ ಇನ್ನೂ ಒಂದು ಟೆಂಪಲ್ ಇದೆ, ಅಲ್ಲಿಗೆ ಹೋಗಿ ಸಣ್ಣ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಮಲ್ಲಾರ್ತಿ ಎಲ್ಲ ಕೊಟ್ಟರು, ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿಸ್ಕೊಂಡು ಬಂದು ಹೊರಗಡೆ ಕೂತ್ಕೊಂಡು ಎಲ್ಲರೂ ತಂಬಿಟ್ಟು, ಬಾಳೆಹಣ್ಣು ಮತ್ತು ಎಳ್ಳುಂಡೆ ಎಲ್ಲನೂ ಕುತ್ಕೊಂಡು ತಿಂತಾಯಿದ್ದೀವಿ. ಇದೇನಪ್ಪ ದಾರ ಅಂತಂದರೆ ಇದು ಗೌರಿ ದಾರ ಅಂತ. ಮನೇಲೇ ಅರಿಶಿನ ಎಲ್ಲ ಹಾಕ್ಕೊಂಡು ಬಂದಿರ್ತೀವಿ. ಅಲ್ಲಿ ದೇವ್ರ ಹತ್ರ ಇಟ್ಟು ಹುತ್ತದ ಹತ್ರ ಪೂಜೆ ಮಾಡಿಕೊಂಡು ಎಲ್ಲರೂ ಕೈಗೆ ಕಟ್ಕೋತೀವಿ. ಇದನ್ನು ಗೌರಿ ದಾರ ಅಂತ ಹೇಳ್ತೀವಿ ನಮ್ಮ ಕಡೆ. ಹಾಗೆ ಅಮ್ಮ ಎಲ್ಲ ರೆಡಿ ಮಾಡ್ತಾಯಿದ್ರು ನೋಡಿ. ನಾವೆಲ್ಲ ತಿನ್ನೋರು ತಿಂತಾಯಿದ್ದೀವಿ ಎಲ್ಲ ಕುತ್ಕೊಂಡು. ಎಲ್ರಿಗೂ ಅಮ್ಮ ದಾರ ರೆಡಿ ಮಾಡಿ ಹೂವು ಕಟ್ಟಿ ಕೊಡ್ತಾ ಇದ್ದಾರೆ.
ಎಲ್ಲು ಅಂತಾನೂ ತಿನ್ನೋದಿಲ್ಲ ಫ್ರೆಂಡ್ ಅವಳು. ಅಷ್ಟು ಇದು ಎಲ್ಲು ಅಂದ್ರೆ ತಿನ್ನಲ್ಲ. ಅಲ್ವಾ ಮಾವ, ನಿಜ ತಾನೇ? ಕೇಳಿ, ನಮ್ಮ ಭಾವನೆ ಕೇಳಿ, ನಿಜ. ಎಲ್ಲು ಅಂದ್ರೆ ತಿನ್ನಲ್ಲ ಅವಳು.
ನಿನ್ ಗಂಡು ನೆನ್ಸು ತಿನ್ನಲ್ವೇನೆ? ಯಾಕೆ?
ಅವಳ ಗಂಡಂದಲ್ಲ, ಅವಳ ಮಕ್ಕಳು ಎಲ್ಲರೂ ಸಹ ತಿನ್ನಲ್ಲ ಅವಳು.
Waste body.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಯಾವ ರೀತಿ ನೋಡ್ತಾ ಇದ್ದಾಳೆ.
ಆದರೂ ಏನಾದರೂ ಹೇಳಿ, ಜೊತೇಲಿ ಎಲ್ಲ ಫ್ಯಾಮಿಲಿ ಎಲ್ಲ ಜೊತೆಲೇ ಕುತ್ಕೊಂಡು ಈ ರೀತಿ ಮಾತಾಡ್ಕೊಂಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಹಾಗೆ ಅಷ್ಟರಲ್ಲಿ ಅಮ್ಮ ರೆಡಿ ಮಾಡಿಕೊಟ್ರು. ಆ ಕಡೆ ನಮ್ಮ ಅಕ್ಕ ಭಾವ ಅವ್ರ ಫ್ಯಾಮಿಲಿ ಕಟ್ಕೋತಾಯಿದ್ರು. ಈ ಕಡೆ ನಾನು ನನ್ನ ಚಿನ್ನಿ ಮತ್ತು ನನ್ನ ಮುದ್ದು ಮಗಳಿಗೆ ನಾನು ಕಟ್ತಾಯಿದ್ದೆ ಗೌರಿ ದಾರನ. ಹಾಗೆ ಇದೇ ರೀತಿ ಎಲ್ಲರೂ ಅವ್ರಿಗೆ ಅವರೇ ಕಟ್ಕೊಂಡು ಇದು ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು, ದಿವಿಂಗೆ ನಾನು ಕಟ್ಕೊಟ್ಟೆ, ಹಾಗೆ ಪಾಪುಗೆ ಅಜ್ಜಿಗೆ ಅಕ್ಕ ಕಟ್ಕೊಟ್ರು, ಈ ಕಡೆ ಲೋಕಿಯಣ್ಣಂಗೆ ಕಟ್ಕೊಟ್ರು. ಮತ್ತು ನಮ್ಮಮ್ಮಂಗೆ ಲಾಸ್ಟಲ್ಲಿ ನಮ್ಮಮ್ಮ ಎಲ್ಲರಿಗೂ ರೆಡಿ ಮಾಡಿಕೊಟ್ಟ ಮೇಲೆ ಅಕ್ಕ ಲಾಸ್ಟಲ್ಲಿ ನಮ್ಮಮ್ಮಂಗೆ ಕಟ್ಕೊಡ್ತಾಯಿದ್ರು. ಹಾಗೆ ನಮ್ಮ ಮನೆ ಪಕ್ಕದ ಹುಡುಗಿನೂ ಕೂಡ ಕರ್ಕೊಂಡು ಬಂದಿದ್ವಿ, ಅವ್ರಿಗೂ ಕೂಡ ಕಟ್ಟಿದ್ವಿ. ನೋಡ್ತಾ ಎಲ್ಲರೂ ಕಟ್ಕೊಂಡ್ವಿ. ನೋಡ್ತಾ ಇರೋದು ಕೈಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಮನೆಗೆ ಹೊರಟ್ವಿ.
ಬಾಬಾ, ಪೂಜೆ ಎಲ್ಲ ಮುಗೀತಾ?
ಪೂಜೆ ಮುಗಿದ್ ಕಣ್ರವ್ವ, ಎಲ್ಲಿ ಬಿಟ್ಟಿರಿ? ಬರೀ ರೀಲ್ಸ್ ಮಾಡೋದೇ ಆಗೈತೆ ನಿಮ್ದು.
ಎಲ್ಲಾ ಕಡೆನೂ ಅದೇ ಅಲ್ವಾ, ರೀಲ್ಸು ರೀಲ್ಸು ರೀಲ್ಸು. ಇವಾಗ ನಾವು ಅದನ್ನೇ ಮಾಡಿದ್ದು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಮನೆಗೆ ಹೋದ ತಕ್ಷಣ ಬಿಸಿ ಬಿಸಿ ವಡೆ ಹಾಕ್ಬಿಡ್ತಾರೆ ಅಮ್ಮ, ಎಲ್ಲ ತಿನ್ನೋದು.
ತಿರುಪತಿಲಿ ಹಲ್ವಾ ಸಿಗುತ್ತಂತೆ.
ಹ್ಞೂ, ತಿರುಪತಿಲಿ ಹಲ್ವಾ ಸಿಗುತ್ತೆ ನಿಜ.
ನೀವು ಎಣ್ಣೆ ನಂಬ್ಕಂದ್ರೆ ಎಲ್ಲ ತಾವು ಹಲ್ವಾನೇ ಕೊಡ್ತೀರಿ ನೀವು.
ಹಲ್ವಾ ಸಿಗುತ್ತೆ.
ಆಲ್ರೆಡಿ 4:30 ಏನೋ ಆಗಿತ್ತು. ಪಾಪ ಎಲ್ರಿಗೂ ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು. ಹಾಗೆ ಊಟ ಮಾಡ್ತಾಯಿದ್ರು. ನನ್ನ ಪಾಪುಗೆ ಫೀಡ್ ಮಾಡ್ಸೋಕ್ಕಿಂತ ಹೋಗಿದ್ದೆ.
ಎಂಥ ಪಾಪಿಗಳು ನೋಡಿ, ನಾನು ಬಿಟ್ಟು ತಿನ್ಕೋತಾವ್ರೆ ಇಲ್ಲಿ ಸುರುಗಳು.
ನಿನ್ನಲ್ವಾ ಕೂಗ್ತಾ ಇರೋದು?
ನೀವು ಚೆನ್ನಾಗಿರ್ಬೇಕು, ತಿನ್ನು ತಿನ್ನು ತಿನ್ನಿ ತಿನ್ನಿ ತಿನ್ನಿ, ನೀವು ಚೆನ್ನಾಗಿರ್ಬೇಕನ್ನ.
ಫೀಡ್ ಮಾಡಿಸಿ ನಾನು ಬಂದೆ. ಉಪವಾಸ ಇದ್ದವರು ಬಾಳೆ ಎಲೆ ಮೇಲೆ ಒಪ್ಪತ್ತು ಬಿಡಬೇಕು. ಹಾಗಾಗಿ ನಾನು ಕೂಡ ಒಪ್ಪತ್ತಿದ್ದೆ ಅಂತೇಳಿ ನಾನು ಬಾಳೆ ಎಲೆಗೆ ಅಮ್ಮ ನುಗ್ಗೆಕಾಯಿ ಸಾಂಬಾರು, ರೈಸು, ಅದ್ರ ಜೊತೆಗೆ ಪಾಯಸ, ಮತ್ತು ಒಂದೆರಡು ಕಾಳು ಉಪ್ಪು, ಉಪ್ಪನ್ನು ಕೂಡ ಹಾಕಬೇಕು. ಉಪ್ಪು, ವಡೆ ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ತಂದು ಕೊಟ್ಟರು. ಹಾಗೆ ನಾನು ಅದನ್ನೆಲ್ಲ ಒಂದೊಂದು ಸ್ವಲ್ಪನೇ ಎತ್ಕೊಂಡು ಸಣ್ಣ ಮಾಡಿಕೊಂಡು ಒಂದು ಸೈಡ್ಗಿಟ್ಟು ನಾನು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನನಗೂ ತುಂಬ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಯಾಕಂದರೆ ಇವಾಗ ಪಾಪುಗೆ ಬೇರೆ ಫೀಡ್ ಮಾಡಿಸ್ತೀನಲ್ವ, ಹಾಗಾಗಿ ನನಗೂ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಹಾಗೆ ಎಲ್ಲರೂ ಊಟ ಮಾಡಿಕೊಂಡು ಚಿಕ್ಕಮ್ಮವ್ರ ಊರಿಗೆ ಹೋಗೋಣ ಅಂತೇಳಿ ಅಕ್ಕ ಬಾವ ಬೈಕಲ್ಲಿ ಬಂದರು. ನಾನು, ಚಿನ್ನಿ, ಪಾಪು, ಲೋಕಿಣ, ದಿವ್ಯಾ, ಅಮ್ಮ, ಅಜ್ಜಿ ಎಲ್ಲರೂ ಕಾರಲ್ಲಿ ಹೋಗೋಣ ಅಂತೇಳಿ ಕೂತಿದ್ದೀವಿ. ಇನ್ನು ಅಮ್ಮ ಬಂದಿಲ್ಲ, ಬರ್ತಾ ಇದ್ದಾರೆ. ಅವ್ರು ಬಂದ ತಕ್ಷಣ ಇವಾಗ ಹೊರಡಬೇಕು. ಯಾಕೆ ಹೋಗ್ತಾಯಿದ್ದೀವಿ ಚಿಕ್ಕಮ್ಮವ್ರ ಊರಿಗೆ ಅಂದರೆ, ನಮ್ಮ ನಾಲ್ಕು ಜನ ಮುದ್ದು ಹೆಣ್ಮಕ್ಳಿಗೆ ಒಬ್ಬನೇ ಒಬ್ಬ ಇರೋದು ನನ್ನ ಅಕ್ಕನ ಮಗ. ಹಾಗಾಗಿ ಅವನಿಗೆ ರಾಖಿ ಕಟ್ಸಿರಲಿಲ್ಲ. ಇವತ್ತು ಲಾಸ್ಟ್ ಅಲ್ವಾ ಅಂತೇಳಿ ಅಲ್ಲಿಗೆ ಇಬ್ಬನ ನನ್ನ ತಂಗಿ ಮಕ್ಕಳಿನ ಇಬ್ಬರು ಅಲ್ಲಿದ್ದಾರೆ. ಹಾಗಾಗಿ ಜೊತೇಲೇ ಎಲ್ಲರೂ ಕಟ್ಸೋಣ ಅಂತೇಳಿ ಕಾರಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಮನೆ ಹತ್ರ ಬಂದ್ವಿ. ನಮ್ಮ ಚಿಕ್ಕಮ್ಮ, ನಮ್ಮ ತಂಗಿ ಮಗಳು ನೋಡ್ತಾ ಇರ್ಬೋದು, ಎಷ್ಟು ಮುದ್ದಾಗಿದ್ದಾಳೆ ಅಂದರೆ, ಎಷ್ಟು ಕಲರ್ ಇದ್ದಾಳೆ ಆಮೇಲೆ ಅಂದರೆ ತುಂಬ ಚೆನ್ನಾಗಿದ್ದಾಳೆ. ನೋಡ್ತಾ ಇರ್ಬೋದು. ನಾನು ಬಂದ ತಕ್ಷಣ ನನ್ನ ಮಗಳು ಎತ್ಕೊಂಡ್ಳು, ನನ್ನ ತಂಗಿ, ಎಲ್ಲರೂ ಕೂತಿದ್ದೀವಿ. ಅವಳು ನಮ್ಮ ಅಕ್ಕನ ಮಗಳು ಬಂದ ತಕ್ಷಣ ಸೈಕಲ್ ತೊಗೊಂಡು ಆಡ್ತಾ ಇದ್ದಾಳೆ. ಈ ಕಡೆ ನೋಡಿದ್ರೆ ಇಲ್ಲಿಬ್ಬರು ಮುದ್ದಾಡ್ತಾ ಇದ್ದಾರೆ. ನಮ್ಮ ಮನೆ ತುಂಬ ಪಾಪುಗಳೇ ಇದೆ, ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ಹಾಗೆ ರಾಖಿ ಕಟ್ಟೋಕ್ಕೆ ಅಂತ ರೆಡಿ ಮಾಡ್ಕೊಂಡ್ವಿ, ರಾಖಿ ಎಲ್ಲ ತಂದಿದ್ದೀವಿ. ಮೊದಲು ನಮ್ಮಮ್ಮು ರಾಖಿ ಕಟ್ಟೋಕ್ಕೆ ಅಂತೇಳಿ ಮಾಡಿದ್ಲು, ರಾಖಿ ಎಲ್ಲ ಅವಳು ಕಟ್ಟಿದ್ಲು. ನೆಕ್ಸ್ಟು ನನ್ನ ಎರಡನೇ ಮಗಳು ನೇಹ ಕಟ್ಟಿದ್ಲು. ಹಾಗೆ ನನ್ನ ಮೂರನೇ ಮಗಳು ಪ್ರೇಕ್ಷಾ ಕಟ್ಟಿದ್ಲು. ಫೈನಲಾಗಿ ನನ್ನ ಮಗಳು ನಾಲ್ಕನೇವಳು, ಹಾಗಾಗಿ ಅವಳು ಲಾಸ್ಟಲ್ಲಿ ಕಟ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಹಾಗೆ ಇವ್ರಿಗೆಲ್ಲ ಕೊಡೋಕ್ಕೆ ಅಂತ ಏನು ತಂದಿದ್ದಾನೆ ನೀವೇ ನೋಡಿ ಕೊನೆ ತನಕ. ಹಾಗೆ ನಾಲ್ಕು ಜನನೂ ಆಶೀರ್ವಾದ ತೊಗೊಂಡ್ರು ಅಣ್ಣಂದು. ಹಾಗೆ ನಾನು ಅವನಿಗೆ ರೇಗಿಸ್ತಾ ಇದ್ದೆ, ನೆಕ್ಸ್ಟ್ ವರ್ಷಕ್ಕೆ ಏನಾದರೂ ಗಿಫ್ಟ್ ತಂದು ಕೊಡಬೇಕು ಅಂತ. ಎಲ್ಲರಿಗೂ ಅವನು ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡು ಬಂದಿದ್ದಾನೆ ಕೊಡೋಕ್ಕೆ ಅಂತ.
ನೋಡಿ, ನಾನು ಕಳ್ಸೋಕ್ಕೆ ಅಂತ ಎಷ್ಟು ಜನ ಬರ್ತಾ ಇದ್ದಾರೆ ಫ್ಯಾನ್ಸ್ಗಳು. ನೋಡಿ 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 ನೋಡಿ, ಹಿಂದೆಗಡೆ ಎಷ್ಟು ಜನ ಬರ್ತಿದ್ದಾರೆ ಅಭಿಮಾನಿಗಳು. ಇವರೆಲ್ಲ ನನ್ನ ಫ್ಯಾನ್ಸ್ಗಳು.
ಆಲ್ರೆಡಿ ಟೈಮ್ ಆಗಿತ್ತು, ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಅಮ್ಮ ಅಪ್ಪಂಗೆ ಗೌರಿ ದಾರ ಕಟ್ತಾ ಇದ್ದಾರೆ. ಅಪ್ಪ ಟೆಂಪಲ್ ಹತ್ರ ಬಂದಿರಲಿಲ್ಲ, ಹಾಗಾಗಿ ಮನೆಗೆ ತಂದಿದ್ರು. ಹಾಗೆ ನಮ್ಮ ಈ ಫ್ಯಾಮಿಲಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಈವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಲವ್ you all.